ಎಸ್ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಮೇ 4ರಂದು ಆಯೋಜಿಸಿರುವ ಶ್ರೀ ಭಗೀರಥ ಮಹರ್ಷಿ ಜಯಂತಿಯ ಭಿತ್ತಿಪತ್ರ ಹಾಗೂ ಪ್ರಚಾರದ ಪರಿಕರಗಳನ್ನ ಮೈಸೂರಿನಲ್ಲಿಂದು ಲೋಕಾರ್ಪಣೆಗೊಳಿಸಲಾಯಿತು. ಮೈಸೂರಿನಲ್ಲಿರುವ ಉಪ್ಪಾರ ವಿದ್ಯಾರ್ಥಿ ನಿಲಯದ ಕಚೇರಿಯಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡ nagaraju karalapura, ವಾಣಿಜ್ಯ ತೆರಿಗೆ ಇಲಾಖೆಯ ನಿವೃತ್ತ ಅಪರ ಆಯುಕ್ತ ಜಗನ್ನಾಥ್ ಸಾಗರ್, ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಗೌರವ ಅಧ್ಯಕ್ಷ ಎಸ್ ಮಹಾದೇವು, ಉಪಾಧ್ಯಕ್ಷ ಪ್ರೊಫೆಸರ್ ನಾಗರಾಜು, ಉಪ್ಪಾರ ಸಮಾಜದ ಮುಖಂಡರಾದ ಎಂ ಮರಿಶೆಟ್ರು, ಪ್ರೊಫೆಸರ್ ಸೋಮಣ್ಣ ಸೇರಿದಂತೆ ಸಮಿತಿಯ ಸದಸ್ಯರು ಮತ್ತು ಉಪ್ಪಾರ ಸಮಾಜದ ಇತರೆ ಸದಸ್ಯರು, ಶ್ರೀ ಭಗೀರಥ ಮಹರ್ಷಿ ಸೇವಾ ಸಮಿತಿ ಹಾಗೂ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಪದಾಧಿಕಾರಿಗಳು ಜೈ ಭಗೀರಥ ಎಂಬ ಘೋಷಣೆ ಕೂಗಿ 2025ನೇ ಸಾಲಿನ ಶ್ರೀ ಭಗೀರಥ ಮಹರ್ಷಿ ಜಯಂತಿಯ ಭಿತ್ತಿಪತ್ರ ಹಾಗೂ ಪ್ರಚಾರದ ಪರಿಕರಗಳನ್ನ ಬಿಡುಗಡೆ ಮಾಡಿದ್ರು.
ಭಗೀರಥ ಮಹರ್ಷಿ ಕಿ, ಭಗೀರಥ ಮಹರ್ಷಿ ಕಿ, ಭಗೀರಥ ಮಹರ್ಷಿ ಕಿ.
ಜಯ ಭಗೀರಥ, ಜಯ ಭಗೀರಥ, ಜಯ ಭಗೀರಥ.
ಜಿಲ್ಲಾಧ್ಯಕ್ಷರು ನಾಗರಾಜಣ್ಣ ಅವ್ರಿಗೆ, ಜಿಲ್ಲಾಧ್ಯಕ್ಷರು ನಾಗರಾಜಣ್ಣ ಅವ್ರಿಗೆ, ಜಿಲ್ಲಾಧ್ಯಕ್ಷರು ನಾಗರಾಜಣ್ಣ ಅವ್ರಿಗೆ.
ಮೈಸೂರು ಜಿಲ್ಲಾ ಶ್ರೀ ಭಗೀರಥ ಜಯಂತ್ಯೋತ್ಸವ ಸಮಿತಿಗೆ.
ಬೆಳಗ್ಗೆ 9:30 ಗಂಟೆಗೆ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಿಂದ ಹೊರಟು ಕೆಆರ್ ವೃತ್ತ, ಡಿ ದೇವರಾಜ ಅರಸು ರಸ್ತೆ, ಮೆಟ್ರೋಪೋಲ್ ವೃತ್ತದ ಮೂಲಕ ಹಾದು ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಮೇ 4ರಂದು ನಡೆಯುವ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸೇರಿ ಮೈಸೂರು ಜಿಲ್ಲೆ ಸಂಸದರು, ಶಾಸಕರು ಮತ್ತು ಇತರೆ ಜನಪ್ರತಿನಿಧಿಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಇದನ್ನು ಯಶಸ್ವಿಗೊಳಿಸಲು ಸಭೆಯಲ್ಲಿ ಹಲವು ಗಂಟೆಗಳ ಕಾಲ ಚರ್ಚಿಸಲಾಯಿತು. ನಂಜನಗೂಡು, ನರಸೀಪುರ ಸೇರಿ ಮೈಸೂರು ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ್ದ ಉಪ್ಪಾರ ಸಮಾಜದ ಮುಖಂಡರು ನಾನಾ ಸಲಹೆ ಸೂಚನೆಗಳನ್ನ ನೀಡಿದರು. ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡ ನಾಗರಾಜ್ ಕರಳಾಪುರ, ಉಪ್ಪಾರ ಸಮಾಜದ ಮುಖಂಡರು ನಿವೃತ್ತ ಸರ್ಕಾರಿ ಅಧಿಕಾರಿ ಜಗನ್ನಾಥ್, ಹೆಮ್ಮರ್ಗಾಲ ಸೋಮಣ್ಣ ಸೇರಿದಂತೆ ಇನ್ನಿತರರು ಮಾತನಾಡಿ, ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲು ಒಗ್ಗಟ್ಟಿನ ಅಗತ್ಯತೆ ಇದೆ. ಮೇ 4ರಂದು ಮೈಸೂರಿನಲ್ಲಿ ನಡೆಯುವ ಈ ಜಯಂತಿಯ ಮೂಲಕ ಉಪ್ಪಾರರು ಶಕ್ತಿ ಪ್ರದರ್ಶನ ಮಾಡಬೇಕಿದೆ. ಈ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಇನ್ನು ಕೆಲವೇ ದಿನ ಉಳಿದಿದ್ದು, ಜಯಂತಿ ಆಚರಣೆಯ ಭಿತ್ತಿಪತ್ರ ಮತ್ತು ಪ್ರಚಾರದ ಪರಿಕರಗಳನ್ನ ಬಿಡುಗಡೆ ಮಾಡಲಾಗಿದ್ದು, ಜಿಲ್ಲೆಯಲ್ಲಿರುವ ಉಪ್ಪಾರ ಸಮುದಾಯದ ಪ್ರತಿ ಮನೆ ಮನೆಗೂ ತೆರಳಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಕರೆದು ತರಬೇಕು. ಈ ನಿಟ್ಟಿನಲ್ಲಿ ಸಮಯ ವ್ಯರ್ಥ ಮಾಡದೆ ಶ್ರೀ ಭಗೀರಥ ಮಹರ್ಷಿ ಜಯಂತಿ ಸೇವಾ ಸಮಿತಿಯ ಪದಾಧಿಕಾರಿಗಳು ಈಗಿನಿಂದಲೇ ಕಾರ್ಯಪ್ರವೃತ್ತರಾಗುವಂತೆ ತಿಳಿಸಿ, ಮೇ 4ರಂದು ನಡೆಯುವ ಶ್ರೀ ಭಗೀರಥ ಮಹರ್ಷಿ ಜಯಂತಿ ಕಾರ್ಯಕ್ರಮದ ವಿಶೇಷತೆಗಳ ಬಗ್ಗೆ ವಿವರಿಸಿದ್ರು.
ಸಭೆಯಲ್ಲಿ ಎಲ್ಲರಿಗೂ ಒಂದು ನಮಸ್ಕರಿಸುತ್ತಾ ನಾನು ಒಂದು ಸಲಹೆ ಹೇಳ್ತೀನಿ ಏನೇ ಅಂತ ಹೇಳ್ತೀನಿ ಅಂದ್ರೆ, ನಮ್ಮ ಜಿಲ್ಲೆದವರು ಎಲ್ಲ ಲೀಡರ್ಗಳು ತಾಲೂಕಿಗೆ ಹೋಗಿ ಆ ತಾಲೂಕ್ ಲೀಡರ್ಗಳ ಮುಖಾಂತರ ನಾವು ಹಳ್ಳಿಗೆ ಹೋಗ್ಬೇಕು. ನಾವು ಜಿಲ್ಲೆದವರು ಆ ಏನ್ ತಾಲೂಕ್ ಲೀಡರ್ ಇದ್ರೆ ಆ ತಾಲೂಕು ಲೀಡರ್ನ ಕರ್ಕೊಂಡು ನಾವು ಅಲ್ಲಿಗೆ ಹೋದ್ರೆ ನೀಟಾಗಿ ಕೆಲಸ ಆಗುತ್ತೆ. ಪ್ರತಿಯೊಂದು ಹಳ್ಳಿಗೂ ಅವ್ರ ಮುಖಾಂತರ ಹೋಗ್ಬೇಕು ನಾವು. ಇದು ನನ್ನ ಒಂದು ಅಧ್ಯಕ್ಷನಾಗಿ ನಾನು ಮನವಿ ಮಾಡ್ಕೊತೀನಿ, ಎಲ್ಲರಿಗೂ ಮನವಿ ಮಾಡ್ಕೊತೀನಿ. ನಮ್ಮ ಲೀಡರ್ಗಳೆಲ್ಲ ತಾಲೂಕು ಮುಖಾಂತರ ಹೋಗ್ಬೇಕು. ಹುಣಸೂರು, ಪ್ರಿಯಾಪಟ್ಟಣ, ಕೆ ಆರ್ ನಗರ, ನಂಜನಗೂಡು, ಟಿ ನರಸೀಪುರ, ಮೈಸೂರು ಎಲ್ಲ ಕಡೆ ಎಲ್ಲ ನಮ್ಮ ತಾಲೂಕು ಲೀಡರ್ಗಳು ಕರ್ಕೊಂಡು ಅವ್ರ ಮುಂದೆ ಹೋಗೋಣ. ಈ ಒಂದು ಯಾರು ಹೋಗ್ಬೇಕು ಅಂತ ಇವತ್ತು ಅದನ್ನ ತೀರ್ಮಾನ ತಗೊಳ್ಳಿ. ದಯವಿಟ್ಟು ರಿಕ್ವೆಸ್ಟ್ ಇದು, ದಯವಿಟ್ಟು ಇವತ್ತು ಇವಾಗೇ ಮಾಡ್ಬಿಡಿ, ಟೈಮ್ ಇಲ್ಲ ಇದಕ್ಕೆ. ಹಾಗಾಗಿ ತಾಲೂಕು ಲೀಡರ್ ಮುಖಾಂತರ ನಾವು ಮುಂದೆ ಹೋಗೋಣ, ಅವ್ರು ಮುಂದೆ ಇಟ್ಕೊಂಡು ಟೀಮ್ನವರು ಆಗ್ಬೋದಲ್ವಾ?
ಮೇ ತಿಂಗಳು 4ನೇ ತಾರೀಕು ಮುಂದಿನ ಭಾನುವಾರ ಮೈಸೂರು ನಗರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವು ಭಗೀರಥ ಜಯಂತಿಯನ್ನು ಆಚರಿಸಲು ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯೊಂದಿಗೆ ಕೈ ಜೋಡಿಸಿದ್ದೇವೆ. ಬಂಧುಗಳೇ, ಆ ನಿಟ್ಟಿನಲ್ಲಿ ನಾವು ಅನೇಕ ಪೂರ್ವ ಸಿದ್ಧತಾ ಕಾರ್ಯಗಳನ್ನು ಹಮ್ಮಿಕೊಂಡು ಇಂದು ಉಪ್ಪಾರ ವಿದ್ಯಾರ್ಥಿ ನಿಲಯದಲ್ಲಿ ಎಲ್ಲ ಮುಖಂಡರುಗಳು ಸಭೆ ಸೇರಿ ಇವತ್ತು ವಿದ್ಯುಕ್ತವಾಗಿ ಭಗೀರಥ ಜಯಂತಿ ಆಚರಣೆಗೆ ಸಂಬಂಧಪಟ್ಟಂತಹ ಭಿತ್ತಿಪತ್ರ ಹಾಗೂ ಪೋಸ್ಟರ್ಗಳನ್ನು ಹಾಗೂ ಬಾವುಟಗಳನ್ನು ನಾವು ವಿದ್ಯುಕ್ತವಾಗಿ ಬಿಡುಗಡೆ ಮಾಡಿಗೊಳಿಸಿದ್ದೇವೆ. ಬಂಧುಗಳೇ, ಉಪ್ಪಾರರು ತಮ್ಮ ಮೂಲ ಕಸುಬಾದ ಉಪ್ಪು ತಯಾರಿಕೆಯಿಂದ ಗುರುತಿಸಲ್ಪಟ್ಟಂಥವರು. ದೇಶದ ವಿವಿಧ ರಾಜ್ಯಗಳಲ್ಲಿ ಹಲವಾರು ಹೆಸರುಗಳಿಂದ ಈ ಸಮಾಜವನ್ನು ಕರೆಯುತ್ತಾರೆ. ಮೊದಲಿಂದ ಒಂದು ಪ್ರಖ್ಯಾತವಾದಂತಹ ಗಾದೆ ಮಾತಿದೆ, ಉಪ್ಪಿಗಿಂತ ರುಚಿ ಇಲ್ಲ, ಹಾಗೆ ತಾಯಿಗಿಂತ ಬಂಧುವಿಲ್ಲ ಅಂತಕ್ಕಂಥದ್ದು. ಇದರ ಅರ್ಥ ಇಷ್ಟೇ, ರುಚಿಗಳಲ್ಲಿ ಹಲವಾರು, ಉಪ್ಪು, ಹುಳಿ, ಖಾರ, ಸಿಹಿ ಇತ್ಯಾದಿ. ಆದರೆ ಸಿಹಿಗೆ ಪರ್ಯಾಯ ರುಚಿಗಳಿವೆ, ಹುಳಿಗೆ ಪರ್ಯಾಯ ರುಚಿಗಳಿದ್ದಾವೆ, ಖಾರಕ್ಕೆ ಕೂಡ ಪರ್ಯಾಯ ರುಚಿಗಳಿದೆ. ಆದರೆ ಉಪ್ಪಿಗೆ ಯಾವುದೂ ಪರ್ಯಾಯವಿಲ್ಲ. ಅದಕ್ಕೋಸ್ಕರವೇ ಉಪ್ಪಿಗೆ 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 ಉಪ್ಪೇ ಸಮ ಎನ್ನುವಂತಹ ಒಂದು ನಾಣ್ಣುಡಿ ಪ್ರಖ್ಯಾತವಾಗಿದೆ. ಇಂತಹ ಉಪ್ಪನ್ನು ಲೋಕಕ್ಕೆ ಉಣಬಡಿಸಿದ ಉಪ್ಪಾರರು ಎಂದೂ ಕೂಡ ತಮ್ಮ ಸ್ವಾಭಿಮಾನವನ್ನ ಎಂದೂ ಕೂಡ ಕಳೆದುಕೊಳ್ಳದೆ ಸ್ವಲ್ಪ ಕಷ್ಟಪಟ್ಟು ಜೀವನವನ್ನ ಮಾಡ್ತಾ ಇದ್ದಾರೆ. ಈಗ ಬಹಳ ಮುಖ್ಯವಾಗಿ ನಮ್ಮ ಮುಂದೆ ಕಾಡ್ತಕ್ಕಂಥದ್ದು, ಉಪ್ಪುಂಡ ಈ ಸಮಾಜಕ್ಕೆ, ಎಲ್ಲ ಸಮಾಜಗಳಿಗೆ ಉಪ್ಪಾರರ ನೆನಪಿದೆಯೇ ಅನ್ನುವಂಥದ್ದು ಮೂಲಭೂತವಾದ ಪ್ರಶ್ನೆಯಾಗಿ ಕಾಡಿದೆ. ಈ ಶುಭ ಸಂದರ್ಭದಲ್ಲಿ ಮುಂದಿನ ಭಾನುವಾರ ನಮ್ಮ ಸಮಾಜದ ಎಲ್ಲ ಬಂಧುಗಳು ಸಕಾಲಕ್ಕೆ ಅರಮನೆಯ ಆಂಜನೇಯ ಸ್ವಾಮೀಜಿಯ ದೇವಸ್ಥಾನದ ಮುಂದೆ 9 ಗಂಟೆಯೊಳಗಾಗಿ ಸೇರಿ ನಾವೆಲ್ಲರೂ ಕೂಡ ವಿದ್ಯುಕ್ತವಾಗಿ ಮೆರವಣಿಗೆಯನ್ನು ತೆಗೆದುಕೊಂಡು KR circle, Arasu ರಸ್ತೆ ಮೂಲಕ 12 ಗಂಟೆಗೆ ಆರಂಭವಾಗಲಿರುವ ಕಲಾಮಂದಿರದ ಕಾರ್ಯಕ್ರಮಕ್ಕೆ, ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಸಹಾಯ ಮಾಡಬೇಕು, ಬಂದು ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಳ್ತೇನೆ. ಜೈ ಭಗೀರಥ. ಓಂ ಶ್ರೀ ಭಗೀರಥಾಯ ನಮಃ.
ನನ್ನ ಹೆಸರು ಸೋಮಣ್ಣ ಎಂ, ಪ್ರಾಂಶುಪಾಲರು ಹಾಗೂ ಮೈಸೂರು ಜಿಲ್ಲಾ ಉಪ್ಪಾರ ನೌಕರರ ಹಾಗೂ ವೃತ್ತಿಪರರ ಸಂಘದ ಅಧ್ಯಕ್ಷರು. ಈ ದಿನ ಪೂರ್ವಭಾವಿ ಸಭೆಯನ್ನು ಭಗೀರಥ ಜಯಂತಿ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಉಪ್ಪಾರ ವಿದ್ಯಾರ್ಥಿ ನಿಲಯದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಪ್ರಮುಖ ಪದಾಧಿಕಾರಿಗಳು ತಾಲೂಕಿನಿಂದ ಆಗಮಿಸಿದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನ ಮೊದಲನೇದಾಗಿ ಅರ್ಪಿಸಲು ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತೆ ಅಂತ ನಾನಾದರೂ ಭಾವಿಸ್ತಾ, ಏಕೆಂದರೆ ಈ ಒಂದು ಸತತವಾಗಿ ಒಂದು ತಿಂಗಳಿಂದ ಇದಕ್ಕೆ ಪೂರ್ವಭಾವಿ ತಯಾರಿ ನಡೀತಾ ಇದೆ. ಆ ಪೂರ್ವಭಾವಿ ತಯಾರಿ ನೋಡಿದ್ರೆ ಗೊತ್ತಾಗ್ತಾ ಇದೆ, ಈ ಬಾರಿ ಅಂದರೆ 4/5/2025ರಂದು ನಡೆಯುವಂತಹ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮೈಸೂರು ಜಿಲ್ಲೆಯಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡುತ್ತೆ ಅಂತಂದರೆ ತಪ್ಪಾಗಲಾರದು. ಏಕೆಂದರೆ ಈ ಹಿಂದೆ
ನಮಸ್ಕಾರಗಳು. ನಮ್ಮ ಈ ಸಭೆಯ ಉದ್ದೇಶ 25ರ ಭಗೀರಥ ಜಯಂತಿಯನ್ನು ಅದ್ಧೂರಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಅನ್ನೋದು ಮೂಲ ಉದ್ದೇಶ. ಅದಕ್ಕೆ ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಅದರ ಒಂದು ಭಾಗವಾಗಿ ಇವತ್ತಿನ ಸಭೆ ಇಲ್ಲಿ ನಡೆದಿದೆ. ಈ ಜಯಂತಿಯನ್ನು ಚಾರಿತ್ರಿಕವಾಗಿ ಮಾಡಬೇಕು ಅನ್ನೋ ಕಾರಣದಿಂದ ವಿವಿಧ ಸಮಿತಿಗಳನ್ನು ನಾವು ರಚಿಸಿಕೊಂಡಿದ್ದೇವೆ. ಮುಖ್ಯವಾಗಿ ಆಹಾರ ಸಮಿತಿ, ಆರ್ಥಿಕ ಸಮಿತಿ, ಆಹ್ವಾನ ಸಮಿತಿ ಹಾಗೂ ಪ್ರಚಾರ ಸಮಿತಿ ಅಂತ 4 ಸಮಿತಿಗಳನ್ನ ಮಾಡಿಕೊಂಡಿದ್ದೇವೆ. ಆಹಾರ ಸಮಿತಿಯ ಅಧ್ಯಕ್ಷನಾಗಿ ಪ್ರೊಫೆಸರ್ ನಾಗರಾಜು, ನಿವೃತ್ತ ಪ್ರಾಂಶುಪಾಲರು ಆದ ನಾನು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೇನೆ. ನನ್ನ ಜೊತೆಗೆ ಒಂದು ಟೀಮ್ ಇದೆ. ಆ ಟೀಮು ಆಹಾರ ಸಿದ್ಧತೆಯ ಬಗ್ಗೆ ಒಳ್ಳೆ ಒಂದು ರೂಪುರೇಷೆಗಳನ್ನು ತಯಾರು ಮಾಡಿಕೊಳ್ಳೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದೇವೆ. ನಮಗೆ ಸುಮಾರು 1,500ರಿಂದ 2,000 ಜನಕ್ಕೆ ಜಯಂತಿ ದಿನದಂದು ಬೆಳಗ್ಗೆ ಮತ್ತು ಮಧ್ಯಾಹ್ನ ಕೋಟೆ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ಬೆಳಗ್ಗೆ ಪ್ರಾರಂಭೋತ್ಸವಕ್ಕೂ ಮುನ್ನ ತಿಂಡಿ ಕೊಟ್ಟು ಮೆರವಣಿಗೆ ಹೊರಟು, ನಂತರ ಮೆರವಣಿಗೆ ಮುಗಿಸಿ ವೇದಿಕೆ ಕಾರ್ಯಕ್ರಮ ಮುಗಿದು ಆ ನಂತರ ಬಂದಿರತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೆ ಒಂದು ಉತ್ತಮವಾದ ಊಟದ ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಅದಕ್ಕೆ.
ಇನ್ನ ಇಡೀ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀಬೇಕು. ಸಮಾಜದಲ್ಲಿನ ಎಲ್ಲ ಸಣ್ಣ ಪುಟ್ಟ ಗೊಂದಲಗಳನ್ನ ಬದಿಗಿಟ್ಟು ಪಕ್ಷಾತೀತವಾಗಿ ಶ್ರೀ ಭಗೀರಥ ಜಯಂತಿಯನ್ನ ಆಚರಿಸಬೇಕು. ಇದಕ್ಕೆ ಆಯಾ ಸಮಿತಿಗಳು ಕೈಗೊಂಡಿರುವ ಸಿದ್ಧತೆಗಳ ಬಗ್ಗೆ ಹಲವು ಗಂಟೆಗಳ ಕಾಲ ಪರಸ್ಪರ ಚರ್ಚಿಸಲಾಯಿತು.
ಎಷ್ಟು ದಿನ ಹೋದ್ರಪ್ಪ ನೀವು? 8 ತಾಲೂಕಿದೆ, ಪ್ರತಿಯೊಂದು ಹಳ್ಳಿಗೂ ಹೋಗ್ಬೇಕು ಅಂತಿದ್ರಿ. 9 ತಾಲೂಕು ಪ್ರತಿಯೊಂದು ಹಳ್ಳಿಗೂ ಹೋಗ್ಬೇಕು ಅಂತಂದ್ರೆ ಅಲ್ಲೇ ಒಂದು 3 ದಿನ ಆಗೋಯ್ತು. ಈಗ ನನ್ನ ನಂಜನಗೂಡು ತಾಲೂಕು, ನರಸೀಪುರ ತಾಲೂಕು, ಪ್ರತಿ ಹಳ್ಳಿಗೆ ಹೋಗ್ಬೇಕು ಅಂತ 2 ದಿನದಿಂದ 3 ದಿನ ಟೈಮ್ ಹಿಡಿಯುತ್ತವ.
ಇದು ಬಸ್ ಯೋಚನೆ ಮಾಡ್ಬೇಕು ನಾವು. ಜನ ಹಳ್ಳಿಗೆ ಹೋಗಿದ್ರ ಮರಿ ಸುದ್ದಿ ಹೇಳಿದಾಗ ಬರಲ್ಲ. ಹಳ್ಳಿಗೆ ಹೋಗಿ ಅವ್ರಿಗೆ ಮನವರಿಕೆ ಮಾಡಿ ಜಯಂತಿ ಬಗ್ಗೆ ವಿವರವಾಗಿ ಹೇಳಿ ಕರ್ಕೊಂಬರೋ ಜವಾಬ್ದಾರಿ ಯಾರು ಹೋಗಿ ಅದು ಮನವರಿಕೆ ಮಾಡ್ತಾರ ಆ ಕೆಲಸ ಮಾಡಿದ್ರೆ ಮಾತ್ರ ಜನ ಸೇರ್ಸಕ್ಕೆ ಸಾಧ್ಯ. ಯಾಕಂದ್ರೆ ನಾವು ನೋಡಿದೀವಿ, ನಾವು ನಂಜನಗೂಡು ತಾಲೂಕಲ್ಲಿ ಆ ಕೆಲಸ ಮಾಡಿ ನೋಡಿದ್ವಿ. ಟೆಂಪೋ ಮಾಡ್ಕೊಂಡು 8 ದಿನ ತಿರುಗಿ ನಾವು ಪ್ರತಿಯೊಂದು ಊರಿಗೂ ಆ ರೀತಿ ಮಾಡಿ ಜನ ಸೇರ್ಸಿರೋದು ನಾವು. ಇಡೀ ಜಿಲ್ಲೆ ಸುತ್ತಬೇಕು ಅಂತಂದ್ರೆ ಇರೋದು 6 ದಿನ ಟೀಮ್. 6 ದಿನದಲ್ಲಿ ಯಾವ ರೀತಿ ಮಾಡ್ಬೇಕು? 3 ಟೀಮ್ ಮಾಡ್ಕೋಬೇಕು ನಾವು.
ಇರೋ ಟೀಮ್ನ ನಾಲ್ಕು ಭಾಗ ಮಾಡಿ, ನಾಲ್ಕು ಭಾಗ ಮಾಡಿ, ನಾಲ್ಕು ಭಾಗ ನಾಲ್ಕು ಜನ ಡೈವರ್ಟ್ ಮಾಡಿ.
2 ಟೀಮ್ 4 ಭಾಗ ಮಾಡ್ಕೊಳಂತಂದ್ರು ಮಾಡಿದ್ರೆ ಮಾತ್ರ ಸಾಧ್ಯ. ಇಡೀ ಎಲ್ಲ ನಾವೇ ಹೋಯ್ತೀವಿ ಅಂದ್ರೆ ಅದು ಆಗಲಿ ಕೆಲಸ ಸರ್. ಈಗ ನಂಜನಗೂಡು ತಾಲೂಕು ಒಂದು ಟೀಮ್ ಮಾಡಿ, ಆ 3 ಟೀಮ್ ಅಂದ್ರೆ 2-2 ತಾಲೂಕಿನವರು ಮೇಂಟೈನ್ ಮಾಡ್ಬೇಕು. ಅವರು ಪ್ರತಿಯೊಂದು ಹಳ್ಳಿಗೆ ಹೋಗ್ಬೇಕು. ಹಳ್ಳಿಗೆ ಹೋಗಿ
ಕೊಡಿ ತಾಲೂಕಿನಲ್ಲಿ ಹೇಳಿ ಮಾತಾಡಿ ಸ್ವಲ್ಪ.
ನಾವು ಟಿ ನರಸೀಪುರ ಭಗೀರಥ ಉಪ್ಪಾರ ಜನಕಲ್ಯಾಣ ಟ್ರಸ್ಟ್ ಅಧ್ಯಕ್ಷರು ಚೇತಳಿ ಶಿಷ್ಯಟಿ ಅಂತ ನಾನು. ಅದಕ್ಕೆ ನಾನು ಏನು ಇದು ಮಾಡ್ತಾ ಇಲ್ಲ, ನಮ್ಮ ಸ್ವಾಗತ ಸಂಪೂರ್ಣ ಬೆಂಬಲ ಇದೆ. ಇನ್ನು 8 ದಿನ ಇದೆ. ಇನ್ನು 8 ದಿನದಲ್ಲಿ ಯಾವ ಥರ 8 ದಿನ ಹಾಕಿದರೆ ಯಾರು ಯಾರು ಆಗಬೇಕು ಅದು ಕಮಿಟಿ ಮಾಡಿದ್ರೆ ಹೇಳಕ್ಕೆ ಇಷ್ಟಪಟ್ಟಿರೋದು ಏನೂ ಇಲ್ಲ. ತಾಲೂಕು ಲೆವೆಲು 7-8 ತಾಲೂಕು ಇದೆ ಸರ್. ಒಂದೊಂದು 7 ದಿನ ಆದ್ರೆ ಸರ್ 8 ದಿನ ಇನ್ನೂ 3-4 ತಾಲೂಕಿಗೆ ಉಳ್ಕತ್ತ. ಅದ್ರ ದಯಮಾಡಿ ಎಲ್ಲ ಕಾರ್ಯಕ್ರಮ ಹಾಗೆ ಇದ್ದ, ಆಹಾರ ಸಮಿತಿ ಹಾಗೆ ಇದ್ದ, ಇದು ಮೆರವಣಿಗೆ.
ಕಾರ್ಯಕ್ರಮನೋ ಅರ್ಧಹಳ್ಳಿನೋ ಅಂತ ಅಲ್ಲಿ ಲೋಕಲ್ ಅಧ್ಯಕ್ಷರುಗಳಿಗೆ ಪ್ರತಿ ಊರು ಇಂದು 30 ಮನೆ 40 ಮನೆ ಇರೋ ಊರುಗಳು ಗೊತ್ತವ್ರಿಗೆ. ಎಲ್ಲಿ ಸಂಘಗಳ ಅಸ್ತಿತ್ವದಲ್ಲಿ ಇರಲ್ಲ, ಒಂದು HD ಕೋಟೆ ನಾವು ಎಲ್ಲಾದ್ರೂ ಯಾವ ತಾಲೂಕಲ್ಲಿ ಸಂಘ ಅಸ್ತಿತ್ವದಲ್ಲಿ ಇರಲ್ಲ ಅಲ್ಲಿ ನಾವೇ ಮಾಡೋದು. ಡಿಸ್ಟಿಕ್ ಕಮಿಟಿ ಅವರು ಯಾರೋ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇಂಥ ಊರಲ್ಲಿ HD ಕೋಟೆಲ್ಲ ಎಲ್ಲ ಒಂದು ಸಂಘ ಇರೋಲ್ಲ, ನರಸೀಪುರದಲ್ಲ ನಂಜನಗೂಡು, ಅಲ್ಲಿ ಹೋಗಿ ಡಿಸ್ಟಿಕ್ ಕಮಿಟಿ ಅವ್ರು ಮಾಡೋದು. ಇನ್ನೆಲ್ಲ ಜನಾಂಗದವರು ಮುಖಂಡರು ಮಾಡ್ಕೊಂಡ್ರೆ ಅವರು ಅವರು ತಾಲೂಕು ಮುಖಂಡರುಗಳನ್ನ ಸೇರಿಸ್ಕೊಂಡು ಆ ಜನಾಂಗದವ್ರು ಮಾಡ್ಕೊತಾರೆ. ಅವ್ರು ಸುಲ್ಪಾಣ ತರೋದು, ಸತ್ಗೆ ತರೋದು ಎಲ್ಲ ಮಾಡ್ಕೊತಾರೆ. ಫ್ಲಾಗ್ ಡಿಸ್ಟ್ರಿಬ್ಯೂಷನ್, ಪೋಸ್ಟ್ರು ಇದು ಮಾಡೋದು, ಪ್ರಚಾರನ ಅವರು ತಾಲೂಕು ಮಾಡ್ಕೊತಾರೆ. ಈಸಿ ಐತೆ, ಜನ ಜಾಸ್ತಿ ಬರ್ತಾರೆ. ಆಗ ದುಡ್ಡು ಕಾಸೆಲ್ಲ ನಾವು ಡೈರೆಕ್ಟ್ ಹೋಗಿ ಕರೆದ್ರೆ ಆ ಅಲ್ಲಿ ಹಳ್ಳಿಯವನ್ನೇ ಹೋಗಿ ಭೇಟಿ ಮಾಡ್ಬೇಕು ನಾವು. ಜನನ ಡೈರೆಕ್ಟ್ ಕರೆಕ್ಟ್ ಆಗಲ್ಲ. ಒಂದು ಊರಿಗೆ ಹೋಗಿ ಕಳಪುರಕ್ಕೆ ಹೋಗ್ಬೇಕು ಅಂದ್ರೆ ಈ ನಾಗರಾಜ್ ಭೇಟಿ ಮಾಡ್ಬೇಕು ನಾವು. ಈ ಥರ ಮೀಟಿಂಗ್ ಮಾಡ್ತಾ ಇದೀವಿ, ಈ ಥರ ಫಂಕ್ಷನ್ ಮಾಡ್ತಿದೀವಿ ಅಂತ ಅವರು ಜವಾಬ್ದಾರಿ ತಗೊಂಡು ಕರ್ಕೊ ಬರ್ಬೇಕು. ಅದ್ರ ಬದಲು ತಾಲೂಕು ಅವರು ಕೊಟ್ಟರೆ ರಿಲೀಫ್ ಆಯ್ತದೆ. ಎಲ್ಲಿ ಸಂಘ ಇರಲ್ಲ ಅಲ್ಲಿ ಬೇಕಾದ್ರೆ ಈ ಪ್ರಚಾರ ಸಮಿತಿ ಮಾಡಿದಾರಲ್ಲ ಅವ್ರು ಜವಾಬ್ದಾರಿ ಕೊಡ್ತಾರೆ.
ಒಟ್ಟಾರೆ ಮೇ 4ರಂದು ಮೈಸೂರಿನಲ್ಲಿ ನಡೆಯುವ ಶ್ರೀ ಭಗೀರಥ ಮಹರ್ಷಿ ಜಯಂತಿಗೆ ಕೌಂಟ್ ಡೌನ್ ಆರಂಭವಾಗಿದ್ದು, ಮೈಸೂರು ಜಿಲ್ಲೆಯ ಉಪ್ಪಾರರ ಸಂಘದ ಪದಾಧಿಕಾರಿಗಳು ಮತ್ತು ಸಮಿತಿ ಸದಸ್ಯರು ಹಲವು ಮಹತ್ವದ ನಿರ್ಣಯಗಳನ್ನು ಕೈಗೊಂಡಿದ್ದು, ಉತ್ಸುಕತೆಯಿಂದ ಸಮುದಾಯದ ಪ್ರತಿಯೊಬ್ಬರೂ ಇದರಲ್ಲಿ ಭಾಗವಹಿಸುವ ಅಗತ್ಯತೆ ಇದೆ. ಈ ನಿಟ್ಟಿನಲ್ಲಿ ಕೈಗೊಂಡಿರುವ ಸಿದ್ಧತೆ ಮತ್ತು ಆಗಬೇಕಿರುವ ಕೆಲಸ ಕಾರ್ಯಗಳ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಿದ್ರು. ಈ ಸಂದರ್ಭ ಟಿ ನರಸೀಪುರ ಭಗೀರಥ ಉಪ್ಪಾರರ ಜನಕಲ್ಯಾಣ ಟ್ರಸ್ಟ್ನ ಅಧ್ಯಕ್ಷ K Siddashetty, KB Mahadevu, film Mahadeva Shetty, Uppara ಸಮಾಜದ ಮುಖಂಡರಾದ ಮರಿಶೆಟ್ಟಿ, ಮಲ್ಲಶೆಟ್ಟಿ, ನಿವೃತ್ತ ಎಸ್ಐ ಗೋವಿಂದರಾಜು, ನಂಜನಗೂಡು ತಾಲೂಕು ಉಪ್ಪಾರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಂ ನಾಗರಾಜು, ರಾಜು ಕೂಡ್ಲಪುರ, ಲಾಡ್ ಸೋಮಣ್ಣ, ಜಯಕೃಷ್ಣ ಸೇರಿದಂತೆ ಉಪ್ಪಾರ ಸಂಘದ ಇತರೆ ಪದಾಧಿಕಾರಿಗಳು ಮತ್ತು ಸಮುದಾಯದ ಅನೇಕರು ಉಪಸ್ಥಿತರಿದ್ದರು.